ಇವೆಲ್ಲ ಏನಂದ್ರ ಅತ್ಯಂತ ಬಾಲಿಶವಾದಂತ ಹೇಳಿಕೆಗಳು ಮಿಲಿಟರಿ ನಂಬಿ ಸುಮ್ಮ ಸಾಕು ನೀವು ನೀವೇನು ಭಾಷಣ ಮಾಡೋದು ಬೇಡ ನೀವೇನು ನೀವು ಹೋಗೋದು ಬೇಡ ನಮ್ಮ ಜವಾನ್ರ ಬಗ್ಗೆ ನಮ್ಮ ಸೈನಿಕರ ಬಗ್ಗೆ ನಮ್ಮ ಮಿಲಿಟರಿ ಶಕ್ತಿಯ ಬಗ್ಗೆ ನಮ್ಮ ಇಂಟೆಲಿಜೆನ್ಸ್ ಬಗ್ಗೆ ವಿಶ್ವಾಸ ಇಟ್ಟು ಶಾಂತ ರೀತಿಯಿಂದ ರೀ ನೀವು ಅದ ಮಾಡೋದು ಅತಿ ದೊಡ್ಡ ಸೇವೆ ನೀವು ದೇಶಕ್ಕೆ ನೀವು ಇಲ್ಲಿದ್ದ ಬೇರೆ ಏನೂ ಮಾಡೋದು ಬೇಡ ನೀವು ಸ್ಟೇಟ್ಮೆಂಟ್ ಕೊಡಲಾರ್ದ ಅವರ ನೈತಿಕ ಸ್ಥೈರ್ಯವನ್ನು ಕುಸಿಯಲಾರದಂತೆ ಮಾಡೋದು ಬಹುದೊಡ್ಡ ಸೇವೆ ಜಮೀರವ್ರ ಬಹಳ ದೊಡ್ಡ ಪ್ರಮಾಣದ ತ್ಯಾಗ ಮಾಡಲಿಕ್ಕೆ ಕೊಟ್ಟಿದ್ದೀರಿ ನಿಮ್ಮಂಥ ತ್ಯಾಗ ದಾನ ಮಾಡುವಂಥವ್ರು ಯಾರು ಇಲ್ಲ ಅದಕ್ಕೆ ನಿಮ್ಗೆ ದೊಡ್ಡ ನಮಸ್ಕಾರ ನಿಮ್ಗೆ ನಿಮ್ಮ ಪಾರ್ಟಿಯವರು ಶಾಂತ ರೀತಿಯಿಂದ ಕೂತರವ್ರು ಅಲ್ಲ ಜಮೀರವ್ರು ಕಳ್ಕೊಳ್ಳೋದಿಲ್ಲ ಜಮೀರವರು ಶಾಂತ ರೀತಿಯಿಂದ ಇದ್ರ ದೇಶಕ್ಕೆ ಜಮೀರು ಆಮೇಲಿಂದ ಸಂತೋಷ್ ಲಾಡು ಖರ್ಗೆ ಸಾಹೇಬರು ಇನ್ನಿತರ ಯಾರೋ ಇದ್ದಾರಲ್ಲ ಅವರು ಡೆಲ್ಲಿ ಒಳಗೆ ಸ್ಟೇಟ್ಮೆಂಟ್ ಕೊಟ್ರೆ ಎಲ್ಲ ಹೆಸರು ನೆನಪಿಲ್ಲ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಟೆರರಿಸ್ಟ್ಗಳು ನಮ್ಮ ಬ್ರದರ್ ಅನ್ನಲಿಲ್ಲ ಅಂದ್ರೆ ದೇಶ ಅತ್ಯಂತ ಶಾಂತಿ ರೀತಿಯಿಂದ ನಡೀತದೆ ರಾಜ್ಯವೂ ಶಾಂತಿ ರೀತಿ ನೋಡ್ರಿ ಯಾವಾಗಲೂ ಸೇನೆಗೆ ಭಾರತ ಸರ್ಕಾರ ಮೋದಿ ಸರ್ಕಾರದ ನಂತರ ಉಗ್ರವಾದ ಚಟುವಟಿಕೆಗಳನ್ನು ಗಡಿ ಪ್ರದೇಶವನ್ನು ರಕ್ಷಿಸಲಿಕ್ಕೆ ದೇಶದ ಜನರನ್ನು ಸುರಕ್ಷಿತ ಫ್ರೀ ಹ್ಯಾಂಡ್ ಇದ್ದೇ ಅದು ಈಗೂ ಫ್ರೀ ಯತ್ನಾಳ್ ಇವರು ನಾನು ಆ ವಿಷಯದಲ್ಲಿ ಬೆಳಿಗ್ಗೆ ಬಯಸುವುದಿಲ್ಲ ಆದ್ರ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದಾವ ಆ ಕಾರಣಕ್ಕಾಗಿ ಒಂದ್ ಹೇಳ್ತೇನೆ ಯಾವುದೇ ಕಂಡೀಷನ್ ರಾಜೀನಾಮೆಗೆ ಕಸದ ಬುಟ್ಟಿಗೆ ಹಾಕ್ತಾರೆ ನಾನು ಎಲ್ಲರಿಗೂ ಹೇಳೋದು ಇಷ್ಟನೇ ರಾಜಕಾರಣದಲ್ಲಿ ನಾನು ಅವರು ಇವ್ರ ಹೆಸರು ಯಾರ್ದು ತಗೊಳ್ತಾ ಇಲ್ಲ ಭಾಷೆ ಸಭೆ ಇರಬೇಕು ಟೀಕೆ ಮಾಡಲಿಕ್ಕೆ ಖಂಡಿಸ್ಲಿಕ್ಕೆ ಮಂಡಿಸ್ಲಿಕ್ಕೆ ಮತ್ತು ಖಂಡಿಸ್ಲಿಕ್ಕೆ ಖಂಡನೆ ಮತ್ತು ಮಂಡನೆ ಆಧಾರದ ಮೇಲೆ ಎಲ್ಲ ಕಾಲದಲ್ಲಿಯೂ ಈ ದೇಶ ಅತ್ಯಂತ ಪುರಾತನವಾದಂಥ ದೇಶ ಇಲ್ಲಿ ವಿಚಾರಕ್ಕೆ ಮತ್ತು ಆಚಾರಕ್ಕಾಯಿತು ವಿಚಾರಕ್ಕಾಯಿತು ಆಚರಣೆಗಾಯಿತು ಭಾಳಷ್ಟು ಬೆಲೆ ಇರುವಂಥ ದೇಶ ಇದು ಹಾಗಾಗಿ ಇಲ್ಲಿ ಖಂಡನೆ ಮಂಡನೆಗೆ ಅವಕಾಶ ಇದೆ ಆದರೆ ಬಾಯಿಗೆ ಬಂದಂತೆ ಯಾರು ಅಸಭ್ಯ ಭಾಷೆಯನ್ನು ಅಭದ್ರ ಭಾಷೆಯನ್ನು ಬಳಸೋದು ರಾಜಕಾರಣದಲ್ಲಿ ಸರಿಯಲ್ಲ ಹೀಗಾಗಿ ರಾಜಕಾರಣಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣಿಗಳು ಅನಿವಾರ್ಯ ಈ ರಾಜಕಾರಣದ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಒಂದು ಅಸಭ್ಯ ಮೂಡುವಂತೆ ಯಾರು ಮಾತನಾಡಿದರು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಾನು ಚುನಾವಣೆ ಪೂರ್ವದಲ್ಲಿ ಇಲ್ಲಿ ಬಂದಿದ್ದೆ ನಮ್ಮ ನರಸಿಂಹ ದೇವರು ನಮ್ಮ ಕುಲದೇವರು ಕುಲಸ್ವಾಮಿ ನಾನು ಹುಟ್ಟಿದ್ದು ಬಿಜಾಪುರದಲ್ಲಿ ಹಾಗಾಗಿ ಎಲ್ಲ ಒಳ್ಳೆಯ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ನರಸಿಂಹದೇವರ ಆಶೀರ್ವಾದ ಪಡ್ತಿರ್ತೇನೆ ಹಂಗಾಗಿ ಇಲೆಕ್ಷನ್ಗಿಂತ ಮೊದಲು ಬಂದಿದ್ದೆ ಆದರೆ ಮುಂದನ್ನು ಎರಡು ಮೂರು ಸರ್ತಿ ನಾ ಒಬ್ಬನೇ ಬಂದಿದ್ದೆ ಇಲ್ಲಿ ಕುಟುಂಬ ಸಮೇತರಾಗಿ ಬಂದು ಪಂಚಾಮೃತ ಅಭಿಷೇಕ ನೈವೇದ್ಯ ಇತ್ಯಾದಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಹರಿಕೆ ಹತ್ತಿದ್ವಿ ಅದರ ಪ್ರಕಾರ ನಾನು ಬಂದಿದ್ದೇನೆ ಇವತ್ತು ನರಸಿಂಹಸ್ವಾಮಿಯ ದರ್ಶನ ಆಗಿದೆ ನಮ್ಮೆಲ್ಲ ಪ್ರಮುಖರು ನನ್ನ ಜೊತೆಗೆ ಇಲ್ಲಿಯ ಸ್ಥಳೀಯ ಕಾರ್ಯಕರ್ತರು ಪ್ರಮುಖರು ಮಾಜಿ ಎಮ್ ಎಲ್ ಎ ಅವರು ಎಲ್ಲ ಬಂದಿದ್ದಾರೆ ಭಾಳ ಸಂತೋಷ ಆಗಿದೆ ಲಕ್ಷ್ಮೀ ನರಸಿಂಹಸ್ವಾಮಿ ರಾಜ್ಯಕ್ಕೆ ದೇಶಕ್ಕೆ ಆಶೀರ್ವಾದವನ್ನು ಮಾಡಿ ಅನುಗ್ರಹಿಸಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮಳೆ ಬೆಳೆಯಾಗಿ ಹಚ್ಚು ಹಸಿರಾಗಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಈಗ ನಡೀತಿರುವಂಥ ಈ ಪ್ರಕ್ಷುಬ್ಧ ವಾತಾವರಣ ಒಂದು ರೀತಿಯಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ನಡೀತಿರುವಂಥ ಸ್ಟೇಟ್ಮೆಂಟ್ಗಳು ಹಲ್ಲೆಗಳು ಭಾಳ ಮನಸ್ಸಿಗೆ ಯಾವ ಮಟ್ಟಕ್ಕೆ ಭಾರತ ಮತ್ತು ಪಾಲಿಟಿಕ್ಸ್ಗಾಗಿ ಕೆಲವು ರಾಜ್ಯಗಳು ಕೆಲವು ರಾಜಕಾರಣಿಗಳು ಹೋಗ್ತಾ ಇದ್ದಾರೆ ಒಬ್ರು ಹೇಳ್ತಾರೆ ಮುಸಲ್ಮಾನರಿಗೆ ತೊಂದರೆ ಆದದ್ದಕ್ಕೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರಂತ ಅವ್ರು ಕೂಗ್ಲಿಕ್ಕೆ ನೂರ ಎಂಟು ಕಾರಣ ಅಂತ ಒಬ್ಬ ಮಂತ್ರಿ ನಮ್ಮ ಧಾರವಾಡ ಜಿಲ್ಲಾ ಮಂತ್ರಿ ಅಂದ್ರೆ ಹಿಂದನು ಕೂಗ್ತಾ ಇದ್ದಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದ ಆವಾಗ ಕಾರಣ ಏನಿತ್ತು ಇಲ್ಲೇ ಬಿಜಾಪುರದಾಗ ಕಾಂಗ್ರೆಸ್ ಸರ್ಕಾರ ಕೇಂದ್ರದಾಗೂ ರಾಜ್ಯದಾಗೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೂಗ್ಯಾರ ಜನ ಎಲ್ಲ ಬಾಯ್ಗೆ ಬಂದಂಗೆ ಬೈದ್ಮೇಲೆ ಇಲ್ಲ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೊಸ ಶುರು ಮಾಡ್ಯಾರ ಆನಂತರ ಅಲ್ಲಿ ಬಂದು ಹೇಳ್ತಾರೆ ದೆಲ್ಲಿಯಲ್ಲಿ ಸರ್ಕಾರ ತೆಗೆದುಕೊಳ್ಳುವಂಥ ನಿಲುವಿಗೆ ನಾವು ಬದ್ಧ ಅಂತ ಹೇಳ್ತಾರೆ ಇಲ್ಲಿ ಬಂದು ಹೇಳ್ತಾರೆ ಇಂಟೆಲಿಜೆನ್ಸ್ ವೆಲ್ಯೂ ಅವರು ಇಂಟೆಲಿಜೆನ್ಸ್ ವೆಲ್ಯೂ ಈ ಹಿಂದೇನು ಬೇರೆ ಬೇರೆ ಕಡೆ ಆಗಿತ್ತಲ್ಲ ಈಗ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು ವಾಕ್ಯಗಳನ್ನು ನೀವು ಗಮನಿಸಿ ಆನ್ ರೆಕಾರ್ಡ್ ದೇಶದಲ್ಲಿ ಗಡಿ ಪ್ರದೇಶ ಕಾಶ್ಮೀರ ಮತ್ತು ಕೆಲವು ಸಣ್ಣ ಪುಟ್ಟ ಪ್ರದೇಶಗಳು ಬಿಟ್ಟರೆ ಇಡೀ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ಬ ಇಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಆದರೆ ಸರ್ಕಾರ ಕೇಂದ್ರ ಸರ್ಕಾರ ಅತ್ಯಂತ ಸತರ್ಕವಾಗಿರುವುದರಿಂದ ಮೊದಲು ನಡೆದಂತೆ ಮುಂಬೈದಲ್ಲಿ ಎಲ್ಲಿಂದ ಬಂದು ಮುನ್ನೂರು ಜನ ಹತ್ಯೆ ಮಾಡಿರಲಿಲ್ಲ ಹುಬ್ಬಳ್ಳಿಯಲ್ಲಿ ಬೆಂಗಳೂರಿನಲ್ಲಿ ಪುಣೆಯಲ್ಲಿ ದೆಲ್ಲಿ ಚಾಂದಿನಿ ಚ ಇದರ ಸರೋಜಿನಿ ಮಾರ್ಕೆಟ್ದಾಗ ಅದ್ರ ಎರಡು ದಿವ್ಸ ಮೊದಲ ನಾ ಅದೇ ಮಾರ್ಕೆಟ್ನಾಗೆ ಇದ್ದೆ ನಾ ಅವಾಗ ಒಬ್ಬ ಎಂ ಪಿ ಮಾತ್ರ ಇದ್ದೆ ಎರಡು ಸಾವಿರದ ಎಂಟು ಮಾರ್ಕೆಟಿಗೆ ದೀಪಾವಳಿ ಖರೀದಿಗೆ ಹೋದವ್ರು ಅಲ್ಲೇ ಸತ್ತು ಬಿದ್ದರು ಲಾಸ್ಟ್ ಆಯ್ತ ಒಳಗೆ ಅಹಮದಾಬಾದ್ದಾಗ ಯಾರು ತರಕಾರಿ ಇತ್ತು ನಾ ಹೇಳೋದು ಇದನ್ನು ಕಂಪ್ಯಾರಿಸನ್ ಮಾಡಿ ಇಪ್ಪತ್ತಾರು ಜನ ಸತ್ತದ್ದ್ರ ಬಗ್ಗೆ ಅವಾಗ ಜಾಸ್ತಿ ಕಮ್ಮಿ ಇದೆ ಇದು ಖಂಡಿತನ ಹೇಳ್ತಾ ಖಂಡಿತವಾಗಿಯೂ ಹೇಳ್ತಾಯಿಲ್ಲ ಒಬ್ಬ ಒಬ್ಬ ವ್ಯಕ್ತಿ ಸತ್ತರು ನಮಗೆ ನೋವದ ಆದರೆ ಈ ಭಯೋತ್ಪಾದನೆಯನ್ನು ನಾ ಹೇಳೋ ಪಾಯಿಂಟ್ ಏನಂದರೆ ಈ ಭಯೋತ್ಪಾದನೆಯನ್ನು ಸತತವಾಗಿ ಭಾರತ ಎದುರಿಸಿದೆ ಆದರೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಮಾಡಿದ್ದರಿಂದ ಈಗ ಭಾಳಷ್ಟು ಸಂಗತಿಗಳು ಕಂಟ್ರೋಲ್ದಲ್ಲೇ ಇದ್ದಾವೀಗ ಭಾಳಷ್ಟು ಸಂಗತಿ ಇದ್ದಾವೆ ಮೋದಿ ಸರ್ಕಾರ ಬಂದ ನಂತರ ನಕ್ಸಲಿಸಮು ಆಲ್ಮೋಸ್ಟ್ ಇರಾಡಿಕೇಶನ್ ಹಂತಕ್ಕೆ ಬಂದಿದೆ ಒಂದು ಎರಡು ಜಿಲ್ಲೆಯಲ್ಲಿ ಅಷ್ಟೇ ಉಳಿದಿದೆ ಈಗ ಎಯ್ಟಿ ಪರ್ಸೆಂಟ್ ಆಗಿದೆ ಕಮ್ಮಿಯಾಗಿದೆ ಇಪ್ಪತ್ತಾರನೇ ಇಪ್ಪತ್ತಾರನೇಸು ನಕ್ಸಲಿಸಮ್ ಝೀರೋ ಮಾಡ್ತೀವಿ ನಾವು ಭಯೋತ್ಪಾದನೆ ಗಡಿ ಪ್ರದೇಶಕ್ಕೆ ಸೀಮಿತವಾಗಿದೆ ಅದನ್ನು ಸಹಿತ ನಮ್ಮ ಸರ್ಕಾರ ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳಿದ್ದಾರೆ ಯಾರು ಮಾಡಿದ್ದಾರೆ ಮತ್ತು ಯಾರ್ಯಾರು ಸಂರಕ್ಷಣೆ ಕೊಟ್ಟಿದ್ದಾರೆ ಅವರು ಉಹಿಸೋದಕ್ಕಿಂತ ದೊಡ್ಡ ಶಿಕ್ಷೆಯನ್ನೇ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಹತ್ತು ದಿವಸ ಆಯಿತು ಹನ್ನೆರಡು ದಿವಸ ಆಯಿತು ಅಂದರೆ ಯಾವಾಗ ಏನು ಮಾಡಬೇಕು ಅನ್ನೋದಕ್ಕೆ ಸರ್ಕಾರಕ್ಕೆ ಮಿಲಿಟ್ರಿ ಅವ್ರಿಗೆ ಅವರಿಗೆ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ನಿನ್ನೆ ಮತ್ತೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು ಸರ್ಜಿಕಲ್ ಸ್ಟ್ರೈಕ್ ಆದದ್ರ ಬಗ್ಗೆ ನಮಗೆ ಡೌಟ್ ಅದಂತ ಸರ್ಜಿಕಲ್ ಆಮೇಲೆ ಏರ್ ಸ್ಟ್ರೈಕ್ ಆದದ್ರ ಬಗ್ಗೆ ಡೌಟ್ ಅದಂತ ಮತ್ತು ನಮ್ಮ ಜಿಲ್ಲಾ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಪುಣ್ಯಾತ್ಮ ಇವ್ರಿಗೆ ಡಿಫೆನ್ಸ್ ಚೀಫ್ ಆಫ್ ದಿ ಡಿಫೆನ್ಸ್ ಮಾಡಿಬಿಡ್ಬೇಕು ಅವ್ರು ಏನು ಹೇಳಿದ್ದಾರೆ ನೀರಲ್ಲಿ ಇಟ್ಕೋತೀರಿ ಪಾಕಿಸ್ತಾನದವರು ಕಿರಿಕಿರಿ ಶುರು ಮಾಡ್ಯಾರ ದಯವಿಟ್ಟು ನೀರು ಬಿಡ್ರಿ ನೀರು ಬಿಡ್ರಿ ನೀರು ಬಿಡ್ರಿ ಅಂತ ಇವ್ರ ನೀರಲ್ಲಿ ಇಟ್ಕೋತೀರಿ ನೀರಿನಿಂದ ಏನಾಗ್ತದೆ ಅಂತ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಿದೆ ಇವ್ರಿಗೆ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇರುವ ಕನಿಷ್ಠ ಬಾಯಿ ತೆಗೆದು ಒಟ್ಟಾರೆಯಾಗಿ ಅವಲಕ್ಷಣ ತೋರಿಸ್ಬಾರಕ ಮುಂಗೈ ತೋರಿಸಿ ಅವಲಕ್ಷಣ ತೋರಿಸೋದಂತ ನಮ್ಮ ಈ ಕಡೆ ಬಿಜಾಪುರ ಕಡ್ನ ಭಾಗ ಭಾಗದಾಗ ಗಾದಿ ಮಾತದ ಆ ರೀತಿ ಇದು ಉದ್ದೇಶ ಏನು ಅಂತಂದರೆ ಕೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಾವು ಕೇವಲ ಎಲ್ಲಿ ಪಾಕಿಸ್ತಾನ ಪಾಕಿಸ್ತಾನಿ ಪ್ರೇರಿತ ಟೆರರಿಸಮ್ಗೆ ಬೈದ್ರ ನಮಗೆ ವೋಟ್ ಬ್ಯಾಂಕ್ದಲ್ಲಿ ಎಲ್ಲಾದರೂ ಡಿಸ್ಟರ್ಬ್ ಆಗಿದ್ದು ಅನ್ನುವಂಥ ಭಯ ಈ ಮಾನಸಿಕತೆ ಏನಿದೆ ನೂರಾರು ಕಾರಣ ಇದ್ದಲ್ಲಿ ನೀವು ಕಾಂಗ್ರೆಸ್ ಪಾರ್ಟಿಯವರು ನೀವು ಪಾಕಿಸ್ತಾನ ಜಿಂದಾಬಾದ್ ಅಂದ್ರಿ ವಾಟ್ ನಾನ್ಸೆನ್ಸ್ ಯು ಆರ್ ಟಾಕಿಂಗ್ ಇದಕ್ಕೇನಾದ್ರು ಅರ್ಥ ಇದೆಯಾ ಮತ್ತು ನಾನು ಇನ್ನೊಮ್ಮೆ ಸ್ಪಷ್ಟಪಡಿಸ್ತೀನಿ ಇಪ್ಪತ್ತಾರು ಜನ ಏನು ಹತರಾಗಿದ್ದಾರೆ ಅಮಾಯಕರು ಇದರ ಬಗ್ಗೆ ನಮಗೆ ಭಾಳ ನೋದೆ ಒಂದು ಸಾವಾದರೂ ಮೋದಿ ಸರ್ಕಾರ ಅದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತದೆ ನಾವು ಯಾವುದೂ ಕಂಪೇರ್ ಇಷ್ಟು ಸತ್ತಿದ್ರು ಇವಾಗ ಇದನ್ನು ಎಂದೂ ನಾವು ಕಂಪೇರ್ ಮಾಡಿಲ್ಲ ವಿ ಆರ್ ಟೂ ಮಚ್ ಹರ್ಟ್ ನಾನು ಮೋದಿಯವರನ್ನು ಅಮಿತ್ ಶಾ ಅವರನ್ನು ನಿಮಗೂ ಗೊತ್ತಿದೆ ನಾನು ಹೆಚ್ಚು ಕಡಿಮೆ ಮೋದಿಯವ್ರನ್ನ ಸೆಷನ್ ಇದ್ದಾಗ ಭಾಳ ಫ್ರಿಕ್ವೆಂಟಾಗಿ ಸೆಷನ್ ಇಲ್ಲದೆ ಇರೋ ಸಮ ಕನಿಷ್ಠ ಪಕ್ಷ ವಾರಕ್ಕೊಮ್ಮೆ ಎರಡು ಸರ್ತೆ ನಾವು ಭೇಟಿ ಮಾಡ್ತೀವಿ ಅದಪ್ಪ ನೀವು ಇಳಿದಿದ್ದೀರಿ ಇದರ ಜೊತೆಗೆ ಇಲ್ಲೇ ಹಾಡು ಹೋಗಲೇ ಆ ಪ್ರಮಾಣದಲ್ಲಿ ಹೊಡೆದು ಕೊಲ್ತಾರೆ ನಿಮಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ಲ ನಿಮ್ಮದು ಸ್ಟೇಟಸ್ ಹಾಕಿದ್ದಾರೆ ಅವನ ಆರೋಪಿ ಮಾಡಿ ಆರೋಪಿ ಅವ್ರಿಗೆ ಏನಾಗ್ತದೆ ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಬೇಕಂತಲೇ ಆರೋಪಿ ಮಾಡಿರ್ಬೋದು ನಾನು ನಾನು ಪ್ರೀ ಜಜ್ಮೆಂಟಿಗೆ ಬರ್ತಾ ಇಲ್ಲ ಮಾಡಿರ್ಬಹುದು ಅಂತ ಹೇಳಿದನು ಕೋರ್ಟ್ನಾಗ ಡಿಸೈಡ್ ಆಗಲಿ ಆದರೆ ಆರೋಪಿ ಇರೋ ತನಕ ಅವನಿಗೆ ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಅರ್ದು ಹಾಗಾಗಿ ಹಾಗಾಗಿ ಈ ರೀತಿಯಾದಂಥ ವರ್ತನೆ ಇದು ಅತ್ಯಂತ ಖಂಡನೀಯ ಹಿಂದೂ ವಿರೋಧಿ ನೀತಿ ಒಂದು ರೀತಿ ದೇಶ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂಥ ಕೆಲಸ ಮಾಡ್ತಾ ಇದನ್ನು ಇದನ್ನ ತೀವ್ರವಾಗಿ ಖಂಡಿಸ್ತೀನಿ ಸುಭಾಷ್ ಶೆಟ್ಟಿ ಹತ್ಯೆಗೆ ಇಂಥ ಕ್ಯಾಶುವಲ್ ಪ್ರತಿಕ್ರಿಯೆ ಇದೆ ರೌಡಿ ಶೀಟ್ ರೌಡಿ ಶೇಟ್ ಎಲ್ಲ ರೌಡಿ ಶೆಟ್ಟಿ ರಸ್ತೆದಾಗ ಹೊಡಿಬೇಕು ಹಂಗಾರೆ ಏನು ಮಾತಾಡ್ತಾರೆ ಮುಖ್ಯಮಂತ್ರಿಗಳು ಐ ಸ್ಟ್ರಾಂಗ್ಲಿ ಕಂಡೆಮ್ ದಿಸ್ ಅಟಿಟ್ಯೂಡ್ ಮತ್ತು ಈ ಒಂದು ಇದೇನಿದೆ ಅಲ್ಲ ವರ್ತನೆ ಇಪ್ಪತ್ತಾರು ಜನರ ಸಾವು ಅಥವಾ ಒಬ್ಬ ಜನರ ಸಾವು ಆದರೂ ಸಹಿತ ನಾವು ಗಂಭೀರವಾಗಿ ಪರಿಗಣಿಸಿ ನಾವು ಅತ್ಯಂತ ಕಟುವಾದಂತಹ ಕ್ರಮವನ್ನು ಕೈವಿ